ಸೊ ಈ ತರ ಏನಂತಂದ್ರೆ ಕರ್ಪೂರನ ಮನೆಯಲ್ಲಿ ಆರಾಮಾಗಿ ತಯಾರಿಸಿ ಏನಂತಂದ್ರೆ ತಿಂಗಳಿಗೆ 30,000 ರಿಂದ 40,000 ಆರಾಮಾಗಿ ಆದಾಯ ಮಾಡ್ಕೋಬಹುದು. ಸೊ ಇದರಲ್ಲಿ ಚಿಕ್ಕ ಮಷಿನ್ ಇದೆ ಅಥವಾ ದೊಡ್ಡ ಮಷಿನ್ ಇದೆ, ನಿಮ್ಗೆ ಯಾವ ತರ ಬೇಕೋ ಆ ತರ ರಿಕ್ವೈರ್ಮೆಂಟ್ ಅಲ್ಲಿ ಕೊಡ್ತಾ ಇರ್ತಾರೆ. ಇದ್ರಲ್ಲಿ ಏನಿಲ್ಲ, ಜಸ್ಟ್ ರಾ ಮೆಟೀರಿಯಲ್ ಮೇಲ್ಗಡೆ ಹಾಕಿದ್ರೆ ಸಾಕು. ಸೊ ಕೆಳಗಡೆಯಿಂದ ಔಟ್ಪುಟ್ ಏನಂತಂದ್ರೆ ನಿಮ್ಗೆ ಸೊ ಕರ್ಪೂರ ಇಲ್ಲಿಂದ ತಯಾರಿಸಿ ಈ ತರ ಔಟ್ಪುಟ್ ಬರುತ್ತೆ. ಜಸ್ಟ್ ಇದನ್ನ ಈ ತರ ಹಾಕೊಂಡ್ಬಿಟ್ರೆ ಇಲ್ಲಿ ಔಟ್ಪುಟ್ ಬರುತ್ತೆ.
ಹೌದು ಹೌದು,
ಸೊ ಇಲ್ಲಿ ಮೆಟೀರಿಯಲ್ ರಾ ಮೆಟೀರಿಯಲ್ ಹಾಕಿದೀರಾ, ಸೊ ಇಲ್ಲಿ ಔಟ್ಪುಟ್ ಬರ್ತಾ ಇದೆ.
ಹಾ ಬರ್ತಾ ಇದೆ
ಸೊ ರಾ ಮೆಟೀರಿಯಲ್ ಈ ತರ ಏನ್ ಸರ್ ಈಗ ನೀವೇ ಕೊಡ್ತೀರಾ ಅಥವಾ ಮಾರ್ಕೆಟ್ ಅಲ್ಲಿ ಸಿಗುತ್ತೆ ಇದನ್ನ?
ಸರ್. ನಮ್ ಕಡೆನೂ ಸಿಗುತ್ತೆ, ಮಾರ್ಕೆಟ್ ಕಡೆ ಸಿಗುತ್ತೆ. ಆಟೋಮೆಟಿಕ್ ಪ್ಯಾಕಿಂಗ್, ಇಲ್ಲಿ ಹಾಕೋದು, ಗ್ರಾಮ್ ಚೆಕ್ ಮಾಡ್ಕೊಳ್ಳೋದು, ಗ್ರಾಮ್ ಸೆಟ್ಟಿಂಗ್ ಮಾಡ್ಕೊಳ್ಳೋದು, ಹಾಕೋದು ಹೊಡಿಯೋದು, ಹಾಕೋದು ಹೊಡಿಯೋದು.
ಅಷ್ಟೇ ಅಷ್ಟೇ, ಸಿಂಪಲ್ ಆಗಿ ಎಷ್ಟು ಗ್ರಾಮ್ ಹಾಕಿದ್ರು ಅಷ್ಟು ಗ್ರಾಮ್ ಔಟ್ಪುಟ್ ಬರುತ್ತೆ ಪ್ಯಾಕಿಂಗ್.
10 ಗ್ರಾಮ್ 5 ಗ್ರಾಮ್ ಕೆಜಿ ಮಟ ಬರುತ್ತೆ ಇದರಲ್ಲಿ. ದಿನಕ್ಕೆ 1,000 ರೂಪಾಯಿಂದ ಹಿಡಿದು ದುಡಿದ್ರು ಕೂಡ ದಿನ 30,000 ದುಡಿತೀರಾ ಮನೆಯಲ್ಲಿ ಕುಂತು 30,000.
ಓಕೆ ಸರ್, ಈಗ ಮಹಿಳೆಯರಿಗೆ ಆರಾಮಾಗಿ ಪ್ಯಾಕಿಂಗ್ ಮಾಡಿ ಯಾವ ತರ ಎಲ್ಲೆಲ್ಲಿ ಮಾರಾಟ ಮಾಡ್ಬೋದು ಸರ್? ಅಂಗಡಿ ಅಂಗಡಿ ಎಲ್ಲ?
ಇದೆ ದೇವಸ್ಥಾನ, ಕಿರಾಣಿ ಅಂಗಡಿ, ಆಮೇಲೆ ಸೂಪರ್ ಮಾರ್ಕೆಟ್ ಅವೆಲ್ಲ ಮಾಡ್ಕೋಬಹುದು ಸರ್.
ಓಕೆ, ಎಲ್ಲ ಯಾವ ತರ ಇದೆ ಇದನ್ನ ವಾರಂಟಿ ಗ್ಯಾರಂಟಿ ಸರ್ವಿಸ್ ಯಾವ ತರ ಕೊಡ್ತಾರೆ?
ಸರ್ ಒಂದ್ ವರ್ಷ ವಾರಂಟಿ ಗ್ಯಾರಂಟಿ ಇದೆ. ಪ್ರೈಸ್ ಬಂದ್ಬಿಟ್ಟು 55,000 ಹಿಡಿದು 1 ಲಕ್ಷವರೆಗೂ ನಮ್ ಕಡೆ ಮಷಿನ್ ಸಿಗ್ತವೆ ಸರ್.
ಓಕೆ ಸರಿ, 1 HP ಇದೆ.
ಮೋಟರ್ 1 HP sir ಅದು. ಹೌದು. ಪ್ರಾಬ್ಲಮ್ ಆದ್ರೆ ನಾವು ನಮ್ಮ ಟೆಕ್ನಿಷಿಯನ್ ಬರ್ತಾರೆ, ಅಲ್ಲಿ ಟೆಕ್ನಿಷಿಯನ್ ಬಂದು ಹೆಲ್ಪ್ ಮಾಡಿ ತೋರಿಸಿ ಕಲಿಸಿ ಇನ್ನು ಸಹ ಮೂವ್ ಅಪ್ ಮಾಡಿ ಹೋಗ್ಬಿಡ್ತಾರೆ.
ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ತುಂಬಾ ಜನ ಮಹಿಳೆಯರು ಕೇಳ್ತಾ ಇದ್ರು, ಸರ್ ನಮ್ಮ ಮನೇಲಿ ಇದ್ಕೊಂಡು ಏನಂತಂದ್ರೆ ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡಿವಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಸೊ ಕರ್ಪೂರ ಮೇಕಿಂಗ್ ಮಷೀನ್ ಅಂದ್ರೆ ಸೊ ಈ ತರ ಏನಂತಂದ್ರೆ ಕರ್ಪೂರ ನೀವು ಏನು ಪ್ರತಿಯೊಬ್ರು ಯೂಸ್ ಮಾಡ್ತಾರಲ್ವಾ, ಸೊ ಈ ತರ ಏನಂತಂದ್ರೆ ಕರ್ಪೂರನ ಮನೆಯಲ್ಲಿ ಆರಾಮಾಗಿ ತಯಾರಿಸಿ ಏನಂತಂದ್ರೆ ತಿಂಗಳಿಗೆ 30,000 ರಿಂದ 40,000 ಆರಾಮಾಗಿ ಆದಾಯ ಮಾಡ್ಕೋಬಹುದು. ಸೊ ಇದರಲ್ಲಿ ಚಿಕ್ಕ ಮಷೀನ್ ಇದೆ ಅಥವಾ ದೊಡ್ಡ ಮಷೀನ್ ಇದೆ, ನಿಮ್ಗೆ ಯಾವ ತರ ಬೇಕೋ ಆ ತರ ರಿಕ್ವೈರ್ಮೆಂಟ್ ಅಲ್ಲಿ ಕೊಡ್ತಾ ಇರ್ತಾರೆ. ಇದ್ರಲ್ಲಿ ಏನಿಲ್ಲ, ಜಸ್ಟ್ ರಾ ಮೆಟೀರಿಯಲ್ ಮೇಲ್ಗಡೆ ಹಾಕಿದ್ರೆ ಸಾಕು. ಸೊ ಕೆಳಗಡೆಯಿಂದ ಔಟ್ಪುಟ್ ಏನಂತಂದ್ರೆ ನಿಮ್ಗೆ ಸೊ ಕರ್ಪೂರ ಇಲ್ಲಿಂದ ತಯಾರಿಸಿ ಈ ತರ ಔಟ್ಪುಟ್ ಬರುತ್ತೆ. ಸೊ ಆರಾಮಾಗಿ ನೀವು ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡಬಹುದು. ಯಾಕಂದ್ರೆ ತುಂಬಾ ಜನ ಟ್ರೆಂಡಿಂಗ್ ಅಲ್ಲಿ ಇರುವಂತ ಬಿಸ್ನೆಸ್ ಬಗ್ಗೆ ಕೇಳ್ತಾ ಇದ್ರು. ಸೊ ಈಗಾಗಲೇ ತುಂಬಾ ಬಿಸ್ನೆಸ್ ಬಗ್ಗೆ ವಿಡಿಯೋ ಮಾಡಿದೀನಿ. ಬನ್ನಿ ಬ್ರದರ್ ಇರೋರು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ಅಬ್ದುಲ್ ಸರ್, ಆರಾಮ ಸರ್?
ಸರ್ ಈಗ ಪೇಪರ್ ಪ್ಲೇಟ್ ಎಲ್ಲ ಮಾಡಿದೀವಿ, ತುಂಬಾ ಜನ ಕೇಳ್ತಾ ಇದ್ರು ಸರ್ ಅದ್ ಬಿಟ್ಟು ಬೇರೆ ಬಿಸ್ನೆಸ್ ಬಗ್ಗೆ ಮಾಡಿ ಅಂತ ಹೇಳ್ತಾ ಇದ್ರು.
ಹೌದು. ಹಾ,
ಸರ್ ಇದು ಯಾವ ತರ ಇದೆ ಸರ್? ಮಾರ್ಕೆಟ್ ಅಲ್ಲಿ ಕುದುರೆ ತರ ಓಡ್ತಾ ಇದೆ ಅಂತ ಹೇಳಿದ್ರೆ ಹೆಂಗಿದೆ ಸರ್ ಇದ್ರ ಬಗ್ಗೆ?
ನಾನ್ ಕುದುರೆ ಅಲ್ಲ, ಇದು ಚಿಗರೆ ತರ ಓಡ್ತಿದೆ ಸರ್.
ಓಕೆ
ಚಿಗರೆ ತರ ಓಡ್ತಿದೆ, ಕುದುರೆ ತರ ಅಲ್ಲ. ಕುದುರೆ ಟಕ್ ಟಕ್ ಅನ್ನತ್ತೆ, ಚಿಗರೆ ಮಾತ್ರ ಸಕ್ ಅಂತ ಓಡುತ್ತೆ. ಸೊ ಆ ತರ ಓಡ್ತಿದೆ ಮಾರ್ಕೆಟ್ ಅಲ್ಲಿ.
ಓಕೆ
ಸೊ ಎಲ್ಲರಿಗೂ ರಿಕ್ವೈರ್ಮೆಂಟ್ ಇರುವಂತ ಇದು ವಸ್ತು.
ಓಕೆ ಓಕೆ,
ಇವಾಗ ಇದು ಬಂದಾಗ ಹುಟ್ಟಾಗಬೇಕು, ಸತ್ತಾಗಬೇಕು ಇದು ಕರ್ಪೂರ. ಇವಾಗ ಇದು ಒಂದು ಟ್ರೆಂಡ್ ಆಗಿದೆ.
ಹೌದು ಹೌದು,
ಯಾರು ಇದು ಆದ್ರೂ ಕೂಡ ಕರ್ಪೂರ ಹಾಕ್ತಾರೆ. ಅದು ಇದು ಬಹಳಷ್ಟು ಟ್ರೆಂಡ್ ಆಗಿದೆ ಮಾರ್ಕೆಟ್ ನಲ್ಲಿ. ದೇವಸ್ಥಾನ ಆಯ್ತು, ಹಲವಾರ.
ಓಕೆ, ಪ್ರತಿಯೊಂದು ಎಲ್ಲ ಕಡೆನೂ ಬಳಸ್ತಾರೆ ಕರ್ಪೂರ ಅಲ್ವಾ?
ಹೌದು ಸರ್.
ಓಕೆ
ಸೊ ಎಲ್ಲ ಪ್ರತಿಯೊಂದು ದೇವಸ್ಥಾನ ಅದು ಇದು ಇದು ಅದು ಅಂತೆಲ್ಲ ಮಾಡ್ತಾರೆ. ಇನ್ನೊಂದು ಹೊಸ ಟ್ರೆಂಡ್ ಬರ್ತಿದೆ ಇವಾಗ.
okay
ಈಗ ಕರ್ಪೂರದಲ್ಲಿ ಮಸಾಜ್ ಮಾಡ್ತಾ ಇದ್ದಾರೆ, ಕರ್ಪೂರ ಇಟ್ಟು ಮಸಾಜ್ ಮಾಡ್ತಾ ಇದ್ದಾರೆ.
okay
ಅದಕ್ಕೂ ಇದು ರಿಕ್ವೈರ್ಮೆಂಟ್ ಇದೆ ಅಂತ ಒಂದು ಇದು sir material.
okay okay sir, ಈಗ ಮಹಿಳೆಯರು ಮನೇಲೇ ಇರ್ತಾರೆ, ಸೊ ಅವ್ರಿಗೆ ಹೊರಗಡೆ ಕೆಲಸ ಮಾಡಕ್ ಆಗಲ್ಲ, ಹೌಸ್ ವೈಫ್ ಇರ್ತಾರೆ, ಮಕ್ಕಳು ಇರ್ತಾರೆ, ಸೊ ಎಲ್ಲ ನೋಡ್ಕೋಬೇಕಾಗ್ತದೆ.
ಹಾ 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 ಹಾ
ಅಂತವ್ರಿಗೆ ಯಾವ ತರ ಸರ್ ಇದನ್ನ?
ಅಂತವ್ರಿಗೆ ಏನ್ ಸರ್ ಅಂದ್ರೆ ನಿಮ್ ಮುಂದೆ ತೋರಿಸ್ತೀನಿ. ನಾ ಏನಾದ್ರು ಕೆಲಸ ಮಾಡಿದ್ರೆ ನಂಗೆ ಹೇಳಿ.
ಓಕೆ
ಇದು ಲೈವ್ ಆಗಿ ವಿಡಿಯೋ ಇರುತ್ತೆ.
ಓಕೆ, ಲೈವ್ ಆಗೆಲ್ಲ.
ಹಾ, ಲೈವ್ ಆಗಿರುತ್ತೆ. ಇವಾಗ ನಾನು ಲೈವ್ ಆಗಿ ಹೊಂಟಿದ್ದೀನಿ.
ಓಕೆ ಓಕೆ ಓಕೆ,
ಈ ತರ ಹೋಗ್ತೀನಿ. ಈ ತರ ಹೋದ ನಂತರ ನಾ ಏನು ಮಾಡಲ್ಲ, ಜಸ್ಟ್ ಇದು ಪ್ಲಗ್, ಇದು ಮನಿ ಪ್ಲಗ್, ಮನಿ ಪ್ಲಗ್ ಇವಾಗ ಇಲ್ಲಿ ಇಡ್ತೀನಿ ನೋಡಿ ಸರ್.
ಒಂದು ಪ್ಲಗ್ ಅಷ್ಟೇ, ಮನೆ ಕರೆಂಟ್ಗೆ ರನ್ ಆಗುತ್ತೆ. ಓಕೆ ಓಕೆ ಓಕೆ,
ರಿಮೋಟ್ ಕಂಟ್ರೋಲ್, ಸಣ್ಣ ಹುಡುಗರು ಇದು ಆಟ ಆಡ್ತಾರಲ್ಲ, ಆ ತರ ಇರುತ್ತೆ.
ಜಸ್ಟ್ ಓಕೆ ಓಕೆ, ಒಂದೇ ಬಟನ್ ಅಲ್ಲಿ ಔಟ್ಪುಟ್
ಹಾ, ಒಂದೇ ಬಟನ್ ಅಲ್ಲಿ. ನೋಡಿ ಸರ್, ಇಲ್ಲಿ
ಔಟ್ಪುಟ್ ಸ್ಟಾರ್ಟ್ ಆಯ್ತು.
ಬಂದು ಚಲೋ ಅಷ್ಟೇ.
ಓಕೆ, ಆನ್ ಅಷ್ಟೇ. ಓಕೆ
ನಾನು ದೂರ ಇದೀನಿ ಇವಾಗ, ಅದ್ರ ಹತ್ರ ಆಗಿಲ್ಲ.
ಓಕೆ, ತಾನೇ ರೆಡಿ ಮಾಡಿ ಕೊಡುತ್ತೆ ಎಲ್ಲ.
ಹಾ ನೋಡಿ, ದೂರ ಇದೀನಿ, ಹತ್ರನೇ ಇಲ್ಲ.
ಓಕೆ ಓಕೆ, ಸೊ ಇಲ್ಲಿ ಮೆಟೀರಿಯಲ್, ರಾ ಮೆಟೀರಿಯಲ್ ಹಾಕಿದೀರಾ, ಸೊ ಇಲ್ಲಿ ಔಟ್ಪುಟ್ ಬರ್ತಾ ಇದೆ.
ಹಾ ಬರ್ತಾ ಇದೆ, ಕಣ್ಣಾರ ನೋಡ್ತೀರಿ ಸರ್ ನೀವು.
ಓಕೆ, ನೋಡಿ ವೀಕ್ಷಕರೇ, ಕಾಣುತ್ತಾ ಇದೆ ನಿಮ್ಗೆ. ರಾ ಮೆಟೀರಿಯಲ್ ಈ ತರ ಏನ್ ಸರ್ ಈಗ ನೀವೇ ಕೊಡ್ತೀರಾ ಅಥವಾ ಮಾರ್ಕೆಟ್ ಅಲ್ಲಿ ಸಿಗುತ್ತೆ ಇದನ್ನ?
ಸರ್ ನಮ್ ಕಡೆನೂ ಸಿಗುತ್ತೆ, ಮಾರ್ಕೆಟ್ ಕಡೆ ಸಿಗುತ್ತೆ. ನಿಮ್ಗೆ ರಿಕ್ವೈರ್ಮೆಂಟ್ ಎಲ್ಲಿ ಬೇಕೋ ಅಲ್ಲೇ ಸಿಗುತ್ತೆ.
ಓಕೆ,
ಸೊ ನಮ್ ಕಡೆ ಬೇಕು, ನಮ್ ಕಡೆನೂ ಸಿಗುತ್ತೆ.
ಈ ತರ ಸರ್ ಈಗ ಜಸ್ಟ್ ಇದನ್ನ ಈ ತರ ಹಾಕೊಂಡ್ಬಿಟ್ರೆ ಇಲ್ಲಿ ಔಟ್ಪುಟ್ ಬರುತ್ತೆ, ಅವ್ರೇನ್ ಮಾಡೋ ತೊಂದ್ರೆ ಇಲ್ಲ, ಒಂದ್ ಬಟನ್.
ಹೌದು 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 ಹೌದು. ಏ ಇಲ್ಲ ಸರ್, ನೋಡಿ ಸರ್, ನೋಡಿ ರೆಡಿ ರೆಡಿ ನೋಡ್ತಿದ್ರೆ ಇವಾಗ ನೋಡಿ ರೆಡಿ ಆಯ್ತು ನೋಡಿ ಸರ್.
ಓಕೆ ಓಕೆ, ಎಲ್ಲ ತೋರಿಸಿ. ಓಕೆ ಓಕೆ, ಓ ಓ ನಿಮಿಷಗಳಲ್ಲಿ ರೆಡಿ. ಓಕೆ, ಕರ್ಪೂರ.
ಇವಾಗ ಏನಿಲ್ಲ, ಇವಾಗ ಪ್ಯಾಕ್ ಮಾಡೋದು, ಪ್ಯಾಕ್ ಮಾಡಿ ಮಾರ್ಕೆಟಿಗೆ ಸೇಲ್ ಮಾಡೋದು.
ಓಕೆ ಓಕೆ, ಅಷ್ಟೇ.
ನೋಡಿ ಸರ್, ನಮ್ಮ ಹತ್ರ ಪ್ಯಾಕಿಂಗ್ ಮಷಿನ್ ಕೂಡ ಬಂದಿದೆ. ಬನ್ನಿ ಬನ್ನಿ, ಲಘು ಬನ್ನಿ.
ಯಾವ ತರ ಸರ್ ಪ್ಯಾಕಿಂಗ್ ಮಷಿನ್ ಅದ್ರದ್ದು?
ಇಲ್ಲಿ ನೋಡಿ sir, packing machine full automatic packing.
okay, ನಾನೇ ಪ್ಯಾಕ್ ಮಾಡುತ್ತಲ್ಲ.
ದೊಡ್ಡದಾಗಿ ಮಾಡ್ತಾರೆ, ದೊಡ್ಡದಾಗಿ ಮಾಡ್ಬೋದು.
ಓಕೆ,
ಇದು ಇಲ್ಲಿ ಹಾಕೋದು, ಗ್ರಾಮ್ ಚೆಕ್ ಮಾಡ್ಕೊಳ್ಳೋದು, ಗ್ರಾಮ್ ಸೆಟ್ಟಿಂಗ್ ಮಾಡ್ಕೊಳ್ಳೋದು, ಹಾಕೋದು ಹೊಡಿಯೋದು, ಹಾಕೋದು ಹೊಡಿಯೋದು.
ಅಷ್ಟೇ ಅಷ್ಟೇ, ಸಿಂಪಲ್ ಆಗಿ.
ಹಾ,
ಓಕೆ, ಇದ್ರಲ್ಲಿ ಎಷ್ಟು ಗ್ರಾಮ್ ಹಾಕಿದ್ರು ಅಷ್ಟು ಗ್ರಾಮ್ ಔಟ್ಪುಟ್ ಬರುತ್ತೆ ಪ್ಯಾಕಿಂಗ್.
10 ಗ್ರಾಮ್ 5 ಗ್ರಾಮ್ ಕೆಜಿ ಮಟ ಬರುತ್ತೆ ಇದರಲ್ಲಿ.
ಓಕೆ, ಯಾವ ತರ ಬೇಕಾದ್ರೆ ಹಾಕೋಬೋದಲ್ವಾ?
ಹಾ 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 ಸರ್, ನೋಡಿದಿರ, ಎಲ್ಲ ಇದೆ ನಮ್ಮ ಹತ್ರ.
ಓಕೆ ಸರ್, ಆರಾಮಾಗಿ ಕೆಲಸ ಮಾಡ್ಬೋದು ಮಹಿಳೆಯರಲ್ವಾ, ಬೇರೆ ಕೆಲಸ ಬೇಕಾದ್ರೆ ಮಾಡ್ಬೋದು ಇದು.
ಆರಾಮಾಗಿ ಸರ್, ಮನೆಯಲ್ಲಿ ಚಾಲು ಮಾಡ್ಕೊಂಡು ಆರಾಮ್ ಲೇಡೀಸ್ ಟಿವಿ ನೋಡ್ಕೊಂಡು ಕುಂದ್ಬಿಡುದು ಮನೆಯಲ್ಲಿ.
ಓಕೆ ಓಕೆ ಓಕೆ, ಆರಾಮಾಗಿ.
ಟಿವಿ ಮುಂದೆ ಇಟ್ಬಿಡುದು ಸರ್ ಇದು. ಈ ಕಡೆ ಟಿವಿ ನೋಡುದು, ಆ ಕಡೆ ರೆಡಿನೂ ಆಗುತ್ತೆ
ಓಕೆ, ಎರಡು ಇದು ಈ ಬಿಸ್ನೆಸ್ ನಡೆಸಬೇಕಾದ್ರೆ ಯಾವ ತರ ಸರ್, ಏನಾದ್ರು ಪರವಾನಗಿ ಬೇಕಾ?
ಸರ್. ಇದು ಯಾವ ತರ ಅಂದ್ರೆ ಮಹಿಳೆಯರು ಮನೆಯಲ್ಲೇ ಕುಂತು ಆರಾಮಾಗಿ ನಡ್ಸ್ಬೋದು.
Okay
so ಯಾವ ತರ ಅಂದ್ರೆ ಇವಾಗ ಇದಕ್ಕೆ ಲೈಸೆನ್ಸ್ ಬೇಕು, ನಾವು ಹೋಗಿದ್ರೆ ಕಾರ್ಪೊರೇಷನ್ ಕೇಳ್ಬೇಕು, ಪಂಚಾಯತಿ ಕೇಳ್ಬೇಕು ಅಂತ ಏನೂ ಇಲ್ಲ.
okay okay okay
ನಿಮ್ ಮನೆಯಲ್ಲೇ ಇಟ್ಕೊಂಡು half HP motor ನೀವು ಆರಾಮಾಗಿ ಮಾಡ್ಬೋದು. ಒಂದ್ 3 ತಾಸು ನೀವು ರನ್ ಮಾಡಿದ್ರೆ, ಒಂದ್ ದಿನಕ್ಕೆ 3 ತಾಸು ರನ್ ಮಾಡಿ, 1 ಕೆಜಿಗೆ 1 ಕೆಜಿ 1 ಅವರ್ ಅಲ್ಲಿ ಮ್ಯಾಕ್ಸಿಮಮ್ ಹೊಡೆಯೋದು ಇದು 20 ಕೆಜಿ.
okay okay
3 ತಾಸಲ್ಲಿ ಎಷ್ಟಾಯ್ತು? 60.
okay
1 KG ಮ್ಯಾಗ 100 ರೂಪಾಯಿ ಲಾಭ ಸಿಗ್ಲಿ, 60 KG ಮೇಲೆ ಎಷ್ಟು ಸಿಕ್ತು ಸರ್?
okay, ಆರಾಮಾಗಿ ಆದಾಯ ಮಾಡ್ಕೋಬೋದಲ್ವಾ?
ಮಾಡ್ಬೋದಲ್ವಾ ಆರಾಮಾಗಿ.
Okay
ಅದನ್ನೇ ಕೂಡ ಇವಾಗ ರೆಡಿ ಮಾಡಿ ಇರ್ತೀನಿ ಅಂತ ಏನಿಲ್ಲ, ನೀವು sale ಮಾಡ್ಬೇಕು.
okay
ಮಷಿನ್ ನಮ್ ಮಷಿನ್ ಕೆಲಸ ಮಾಡುತ್ತೆ.
okay
ನಾನ್ ಯಾವ ತರ ಮಾತಾಡ್ತಿದ್ದೀನಿ ಆ ತರ ನನ್ ಮಷಿನ್ ಕೆಲಸ ಮಾಡುತ್ತೆ.
okay
ಆ ದುಡಿಯೋದು ನಿಮ್ದು.
ಓಕೆ, ಅವ್ರು ತಗೊಂಡು ಆರಾಮಾಗಿ ಮಾರಾಟ ಮಾಡೋದು ಇಂಪಾರ್ಟೆಂಟ್.
ಹೌದು,
ಓಕೆ ಸರ್, ಈಗ ಮಹಿಳೆಯರಿಗೆ ಆರಾಮಾಗಿ ಪ್ಯಾಕಿಂಗ್ ಮಾಡಿ ಯಾವ ತರ ಎಲ್ಲೆಲ್ಲಿ ಮಾರಾಟ ಮಾಡ್ಬೋದು ಸರ್? ಅಂಗಡಿ ಅಂಗಡಿ ಎಲ್ಲ?
ಇದೆ ದೇವಸ್ಥಾನ, ಕಿರಾಣಿ ಅಂಗಡಿ, ಆಮೇಲೆ ಸೂಪರ್ ಮಾರ್ಕೆಟ್ ಅವೆಲ್ಲ ಮಾಡ್ಕೋಬಹುದು ಸರ್.
ಓಕೆ, ಎಲ್ಲಿ ಬೇಕಾದ್ರೆ ಮಾರಾಟ ಮಾಡ್ಬೋದು.
ಹೌದೌದು, ಅದಕ್ಕೆ ಲೈಸೆನ್ಸ್ ಬೇಕಂತ ಏನಿಲ್ಲ.
ಓಕೆ, ದಿನಕ್ಕೆ ಎಷ್ಟಾದ್ರೂ ಅರ್ನ್ ಮಾಡ್ಬೋದು ಆರಾಮಾಗಿ ಒಂದ್ 3-4 ಗಂಟೆ ಕೆಲಸ.
ದಿನಕ್ಕೆ 1,000 ರೂಪಾಯಿಂದ ಹಿಡಿದು ದುಡಿದ್ರು ಕೂಡ ತಿಂಗಳ 30,000 ದುಡಿತೀರಾ.
ಮನೆಯಲ್ಲಿ ಕುಂತು 30,000.
ಮನೆಯಲ್ಲೇ.
ಈಗ ಪುರುಷರು ಹೊರಗಡೆ ಜಾಬಿಗೆ ಹೋಗ್ತಾರೆ, ಅವ್ರ ಒಂದ್ 20,000, ಇವ್ರ ಒಂದ್ 20, 30,000, ತಿಂಗಳಿಗೆ 50,000 ಮನೆಯಲ್ಲಿ ಜಮಾ ಆಯ್ತು ಅಂದ್ರು ಆರಾಮಾಗಿ ಸರ್.
ಹೌದು, ಆರಾಮಾಗಿ. ಸರ್, ಈಗ ಮಾರ್ಕೆಟ್ ಮಾಡೋದು ಸಮಸ್ಯೆ ಅಂತ ಹೇಳ್ತಿರ್ತಾರೆ, ಏನಂತ ಹೇಳ್ತಾರೆ ಸರ್? ಮಾರ್ಕೆಟ್ ಎಲ್ಲದೂ ಮಾರ್ಕೆಟ್ ಮಾಡ್ಬೇಕು.
ಸರ್ ಮಾರ್ಕೆಟ್ ಈಗ ನೋಡಿ, ಯಾವ್ದೋ ಒಂದು ವಸ್ತು ನೀವು ಮಾಡ್ತೀರಂದ್ರು ಕೂಡ ಮಾರ್ಕೆಟಿಂಗ್ ಮಾಡ್ಲಾರ್ದ ವಸ್ತು ಯಾವ್ದು ಇಲ್ಲ, ಮಾಡ್ಲೇಬೇಕು.
ಹೌದು ಹೌದು, ಲಾಭ.
ಮಾಡಿದ್ರೆ ನಿಮ್ಗೆ ಲಾಭ, ಮಾಡ್ಲಿಕ್ಕಂದ್ರೆ ನಷ್ಟ.
ಹೌದು, ಯಾವ್ದು ತಗೊಂಡ್ರು ಮಾರ್ಕೆಟ್ ಮಾಡ್ಲೇಬೇಕು ಅದನ್ನ ಅಲ್ವಾ?
ಹೌದೌದು. ಈಗ ಮಾರ್ಕೆಟಿಂಗ್ ನಾವ್ ಮಾಡ್ತೀವಂದ್ರೆ ಅಷ್ಟೇ ನಾವು ಮೂವ್ ಆಗ್ಬಿಡ್ತೀವಿ.
ಹೌದು
ಅದೇ ಮಾರ್ಕೆಟಿಂಗ್ ಮಾಡಕ್ ಆಗಲ್ಲ, ನಾವೇ ಇದು ಮಾಡ್ತೀವಿ ಅಂದ್ರೆ ಬೇಡ.
ಹೌದು
ಯಾಕಂದ್ರೆ ಮಾಡಕ್ಕೆ ಹೋಗ್ಬೇಡಿ ಯಾವ್ದು. ಸುಮ್ನೆ ನೀವು ರೊಕ್ಕ ಏನ್ ಹಾಕಿರ್ತಿರಲ್ಲ ಬಜೆಟ್, ಆ ಬಜೆಟಿಗೆ ನಾವು ವ್ಯಾಲ್ಯೂ ಕೊಟ್ಟಿರ್ಬೇಕು, ನೀವು ವ್ಯಾಲ್ಯೂ ಕೊಟ್ಟಿರ್ಬೇಕು.
ಹೌದು ಹೌದು.
ಸೊ ವ್ಯಾಲ್ಯೂ ಕೊಟ್ಟಾಗ ನಿಮ್ಗೆ ಇದು ಮೂವ್ ಆಫ್ ಆಗೋದು.
ಓಕೆ ಸರ್, ಯಾವ ತರ ಸರ್ ಮೋಟರ್ ಯಾವ ತರ ಇದೆ? ಇದನ್ನ ವಾರಂಟಿ ಗ್ಯಾರಂಟಿ ಸರ್ವಿಸ್ ಯಾವ ತರ ಕೊಡ್ತಾರೆ?
ಸರ್ ಒಂದ್ ವರ್ಷ ವಾರಂಟಿ ಗ್ಯಾರಂಟಿ ಇದೆ ನಮ್ ಕಡೆ.
ಓಕೆ
ಈಗ ಪ್ರೈಸ್ ಬಂದ್ಬಿಟ್ಟು, ಈಗ ಪ್ರೈಸ್ ಮಷಿನ್ ಪ್ರೈಸ್ ಬಂದ್ಬಿಟ್ಟು 55,000 ಹಿಡಿದು 1 ಲಕ್ಷವರೆಗೂ ನಮ್ ಕಡೆ ಮಷಿನ್ ಸಿಗ್ತವೆ.
ಓಕೆ ಓಕೆ ಓಕೆ, 1 ಲಕ್ಷವರೆಗೂ 55,000ದಿಂದ.
55,000 ಹಿಡಿದು 1 ಲಕ್ಷವರೆಗೂ ಮಷಿನ್ ಸಿಗ್ತವೆ
ಓಕೆ ಸರ್, ಈಗ ಏನೇ ಪ್ರಾಬ್ಲಮ್ ಆಯ್ತು ಅಂದ್ರೆ ಮೋಟರ್ ಎಷ್ಟು HP ಇದೆ ಸರ್ ಇದು?
ಸರ್. ಮೋಟರ್ 1 HP sir ಅದು.
1 HP ಇದೆ ಸರ್.
ಹೌದು
ಏನೇ ಪ್ರಾಬ್ಲಮ್ ಆಯ್ತು ಅಂದ್ರೆ ಹೆಂಗ್ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ?
ಸರ್. ಏನೇ ಪ್ರಾಬ್ಲಮ್ ಆದ್ರೆ ನಾವು ನಮ್ ಟೆಕ್ನಿಷಿಯನ್ ಬರ್ತಾರೆ, ಬಂದು ಎಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಡ್ತಾರೆ.
ಅಲ್ಲಿಗೆ ಕಳಿಸ್ಕೊಡ್ತೀರಿ? ಹ್ಮ್
ಇವಾಗ ಸಮಸ್ಯೆ ಎಕ್ಸಾಂಪಲ್ ಇವಾಗ ಏನಾದ್ರು ಆಗಿದೆ ಅಂದ್ರೆ ಸಮಸ್ಯೆ, ಅವ್ರು ನಿಮಗೆ ವಿದಿನ್ 2 ಇಂದ 3 ಡೇ ಬರ್ತಾರೆ.
ಹ್ಮ್
ಬಂದು ಟೆಕ್ನಿಷಿಯನ್ ಬಂದು ಹೆಲ್ಪ್ ಮಾಡಿ ತೋರಿಸಿ ಕಲಿಸಿ ಇನ್ನು ಸಲ ಮೂವ್ ಆಫ್ ಮಾಡಿ ಹೋಗ್ಬಿಡ್ತಾರೆ.
ಎಲ್ಲ ರೆಡಿ ಮಾಡಿ ಕೊಡ್ತಾರೆ.
ಹೌದು ಹೌದು
ಸರ್, ಈಗ ಹೊಸ ಮಾಡಲ್ ಇದೆ, ಚಿಕ್ಕ ಮಾಡಲ್ ಅಂತ ಹೇಳಿದ್ರೆ ಯಾವ ತರ ಸರ್? ಚಿಕ್ಕ ಮಾಡಲ್, ದೊಡ್ಡ ಮಾಡಲ್?
ಸರ್. ಇದು 55,000 ಲಾಟ್ ಸರ್.
ಇದು 55,000.
ಹೌದು.
ಓಕೆ, ಚಿಕ್ಕ ಮಷೀನ್ ಇದು.
ಹಾ, ಚಿಕ್ಕ ಮನೆ. ಇದರಲ್ಲಿ ಡಿಸೈನ್ ಡಿಸೈನ್ ಆಗುತ್ತೆ, ಇದರಲ್ಲಿ ಡಿಸೈನ್ ಆಗುತ್ತೆ.
ಓ, ಎಲ್ಲ ಟೈಪ್ ಆಗುತ್ತೆ, ತೋರಿಸ್ಕೊಡಿ ಸರ್.
ಆ ಡಿಸೈನ್ ಕೂಡ ನಿಮ್ಗೆ ತೋರ್ಸ್ಕೊಡ್ತೀನಿ. ಹೌದು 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 ಸರ್.
ಈಗ ಸರ್ ಯಾವ ತರ sir?
ಇದು ನೋಡಿ ಚಿಕ್ಕ ಮಷೀನ್ ಅಲ್ಲಿ ಯಾವ ತರ ಬರ್ತಿದೆ ಅಂತ Output.
Okay, output.
ಚಿಕ್ಕ machine ಅಲ್ಲಿ ಈ ತರನು ಆಗುತ್ತೆ, ನೋಡ್ತಾ ಇದ್ರ?
Okay okay sir, just raw material ಮೇಲ್ಗಡೆ ಹಾಕೋದು ಅಷ್ಟೇ, ಬಿಟ್ಬಿಡೋದು ಅಷ್ಟೇ ಅಲ್ವಾ?
ಹಾ ಹಾ ನೋಡಿ ಸರ್ ಯಾವ ತರ ಇದೆ ಕಲರ್ ನೋಡಿ ಸರ್, ನೋಡಿ
ಓಕೆ ಓಕೆ ಓಕೆ, ವೀಕ್ಷಕ ನೋಡಿ ಹೆಂಗ್ ಬರ್ತಾ ಇದೆ ಕರ್ಪೂರ ಅಲ್ವಾ? ಓ ಹೋ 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 ಹೋ, ರೆಡಿ ರೆಡಿ ಎಲ್ಲ ಜಸ್ಟ್ ಪ್ಯಾಕ್ ಮಾಡೋದು, ಕಳಿಸ್ಬಿಡೋದು ಅಷ್ಟೇ ಅಲ್ವಾ?
ರೆಡಿ ರೆಡಿ ಇದು ರೆಡಿ. ಇವಾಗ ಸೀದಾ ಕಳಿಸ್ಬಿಡೋದು. ಹಾ, ನೋಡ್ತಾ ಇದ್ದೀರಾ ಕರ್ಪೂರ ಒಂದ್ ತಕೊಂಬಿಡಿ ಸ್ಟಾರ್ಟ್ ಇದೆ.
ಓಕೆ ಓಕೆ ಓಕೆ
ಯಾವ ತರ ಇದೆ ನಮ್ ಕರ್ಪೂರ ಮಷೀನ್ ಅಂತ.
ಓಕೆ, ಸೊ ಮನೇಲಿ ಇದ್ಕೊಂಡು ಆರಾಮಾಗಿ ಬಿಸ್ನೆಸ್ ಮಾಡ್ಬೋದು ಮಹಿಳೆಯರು.
ಹೌದು ಸರ್, ಮನೇಲೆ ಇಟ್ಕೊಂಡು ಆರಾಮಾಗಿ ಅವ್ರ ಬಿಸ್ನೆಸ್ ಮಾಡ್ಬೋದು. ಮನೇಲೆ ಇಟ್ಕೊಂಡು ತಿಂಗಳಕ್ಕೆ 30,000 ದುಡಿಬಹುದು, 30ರಿಂದ 45,000 ರೂಪಾಯಿ ದುಡಿಬಹುದು.
ಹೌದು, ಆರಾಮಾಗಿ ಆರಾಮಾಗಿ.
ಒಂದಿಂದ ಎರಡು ಮಷೀನ್ ಹಾಕೋಬಹುದು.
ಓಕೆ ಸರ್, ಈಗ ಕೆಲವೊಬ್ಬರಿಗೆ ಹೊರಗಡೆ ಹೋಗಕ್ ಆಗಲ್ಲ, ಮನೇಲಿ ಇರ್ತಾರೆ, ಹೌಸ್ ವೈಫ್ ಇರ್ತಾರೆ.
ಹಾ, ಬೆಸ್ಟ್ ಆದ ಸೇಲ್ ಮಾತ್ರ ಮಾಡ್ಲೇಬೇಕು ಸರ್.
ಸೊ ಅಂತವ್ರಿಗೆಲ್ಲ ಬೆಸ್ಟ್ ಅಂತ ಇರ್ತಾರೆ ಬಿಸ್ನೆಸ್ ಇದು. ಹೌದು,
ಸೇಲ್ ಮಾಡೋ ಮಟ್ಟ ಅವ್ರಿಗೇನು ಆಗಲ್ಲ, ಸೇಲ್ ಮಾಡ್ಲೇಬೇಕು.
ಓಕೆ.
ಹಂಗಿದೆ ಸರ್.